ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ನಡೆಸುತ್ತಾ ಬರಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಸಂದೇಶ ಇಬ್ಬಾಯಿ ಕತ್ತಿ. ಇಬ್ಬಾಯಿ ಕತ್ತಿ. ಈ ಕತ್ತಿ ಎಂಬ ವಿಷಯವು, ಈ ಕತ್ತಿಯ ವಿಷಯವು, ಇಬ್ಬಾಯಿ ಕತ್ತಿ, ವಾಕ್ಯವೆಂಬ ಕತ್ತಿ, ಇವುಗಳ ಬಗ್ಗೆ ಬೈಬಲ್ನಲ್ಲಿರುವ ವಾಕ್ಯಗಳನ್ನು ತಿಳಿದುಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 12ನೇ ವಚನ. ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು, ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು, ಪ್ರಾಣ ಆತ್ಮಗಳನ್ನು ಕೀಲು ಮಜ್ಜೆಗಳನ್ನು ವಿಭಾಗಿಸುವಷ್ಟು ಮಟ್ಟಿಗೂ ತೂರಿ ಹೋಗುವಂಥದ್ದು, ಹೃದಯದ ಆಲೋಚನೆಗಳನ್ನು ಉದ್ದೇಶಗಳನ್ನು ವಿವೇಚಿಸುವಂಥದ್ದು ಆಗಿದೆ. ಅಂದ್ರೆ ಈ ವಾಕ್ಯವೆಂಬ ಕತ್ತಿ ಅಂದ್ರೆ ವಾಕ್ಯ, ದೇವರ ವಾಕ್ಯ ಕತ್ತಿಯಷ್ಟು ಚೂಪಾಗಿದೆ, ನುಣುಪಾಗಿದೆ. ಅದು ಯಾವುದನ್ನ ಬೇಕಾದರೂ ಸೀಳಿಕೊಂಡು ಹೋಗುತ್ತೆ. ಅಂದ್ರೆ ತಪ್ಪು ಮಾಡಿದವರಿಗೆ ಆ ವಾಕ್ಯಗಳನ್ನ ಕೇಳ್ತಾ ಇದ್ರೆ ಹೃದಯಕ್ಕೆ ಚುಚ್ಚುದಂಗೆ ಅನ್ಸುತ್ತೆ ಅನ್ನೋ ಅರ್ಥದಲ್ಲಿ ಈ ಒಂದು ವಾಕ್ಯನ ಕೊಡಲ್ಪಟ್ಟಿದ್ದಾರೆ. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 14ರಿಂದ 17ನೇ ವಚನದವರೆಗೆ ದೇವರು ನಮಗೆ ದಯಪಾಲಿಸಿರುವ ಸರ್ವಾಯುಧಗಳನ್ನು ನೋಡಬಹುದು. ಆ ಸರ್ವಾಯುಧಗಳಲ್ಲಿ ಒಂದು ವಾಕ್ಯವೆಂಬ ಕತ್ತಿ. ಏನಂತೆ? ವಾಕ್ಯವೆಂಬ ಕತ್ತಿಯನ್ನು ನಾವು ಹಿಡಿಬೇಕಂತೆ. ಇದು ಸೈತಾನನನ್ನು ಎದುರಿಸಲು ನಮಗೆ ಶಕ್ತಿ ಕೊಡುತ್ತಂತೆ. ಆ ವಾಕ್ಯವೆಂಬ ಕತ್ತಿಯನ್ನು ನಾವು ಹಿಡಿದು ನಿಲ್ಲಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಈಗ ಮುಖ್ಯವಾದ ಭಾಗಕ್ಕೆ ಬರೋಣ. ಯೇಸುವಿನ ಬಾಯಲ್ಲಿ ಇಬ್ಬಾಯಿ ಕತ್ತಿ ಇದೆ ಎಂಬುದನ್ನು ವಾಕ್ಯಗಳ ಮೂಲಕ ತಿಳಿದುಕೊಳ್ಳೋಣ. ಕರ್ತನಲ್ಲಿ ಪ್ರಿಯರೇ, ಇದುವರೆಗೂ ನಾವು ವಾಕ್ಯವನ್ನು, ದೇವರ ವಾಕ್ಯವನ್ನು ಅದು ಒಂದು ಕತ್ತಿ, ಇಬ್ಬಾಯಿ ಕತ್ತಿ ಅಂತ ನೋಡ್ತಾ ಬಂದಿದ್ದೀವಿ. ಆದರೆ ಇಲ್ಲಿ ಈಗ ಯೇಸುವಿನ ಬಾಯಲ್ಲಿ ಸಹ ಇಬ್ಬಾಯಿ ಕತ್ತಿ ಇತ್ತು ಎಂಬುದಕ್ಕೆ ವಾಕ್ಯಗಳ ಸಾಕ್ಷಿಯನ್ನು ನಾವು ನೋಡೋಣ.
ಯೆಶಾಯನ ಪ್ರವಾದನೆ ಗ್ರಂಥ 49ನೇ ಅಧ್ಯಾಯ 1ರಿಂದ 2 ವಚನಗಳು ಈ ರೀತಿಯಾಗಿದೆ. ನಾನು ಗರ್ಭದಲ್ಲಿದ್ದಾಗಲೇ ಯೆಹೋವನು ನನ್ನನ್ನು ಕರೆದನು, ತಾಯಿಯ ಉದರದಲ್ಲಿದ್ದಂದಿನಿಂದಲೂ ನನ್ನ ಹೆಸರನ್ನು ಹೇಳುತ್ತಿದ್ದಾನೆ. ನನ್ನ ಬಾಯನ್ನು ಹದವಾದ ಖಡ್ಗವನ್ನಾಗಿ ಮಾಡಿ ತನ್ನ ಕೈಯ ನೆರಳಿನಲ್ಲಿ ನನ್ನನ್ನು ಹುದುಗಿಸಿದ್ದಾನೆ. ನನ್ನನ್ನು ಚೂಪಾದ ಬಾಣವನ್ನಾಗಿ ರೂಪಿಸಿ ತನ್ನ ಬತ್ತಳಿಕೆಯಲ್ಲಿ ಮುಚ್ಚಿಟ್ಟಿದ್ದಾನೆ. ಇದು ಯೇಸು ಸ್ವಾಮಿಯ ವಿಚಾರದಲ್ಲಿ ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ಬರೆದಿರುವಂತಹ ವಾಕ್ಯ. ಆತನು ನನ್ನ ಬಾಯನ್ನು ಹದವಾದ ಖಡ್ಗವನ್ನಾಗಿ ಮಾಡಿದ್ದಾನೆ ಎಂಬುವಂಥದ್ದಲ್ಲಿ ಬರೆಯಲ್ಪಟ್ಟಿದೆ. ಅದೇ ಯೆಶಾಯನ ಪ್ರವಾದನೆ ಗ್ರಂಥ 11ನೇ ಅಧ್ಯಾಯ 4ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಲೋಕವನ್ನು ತನ್ನ ಬಾಯ ದಂಡದಿಂದ ದಂಡಿಸುವನು, ದುಷ್ಟರನ್ನು ತನ್ನ ಬಾಯುಸಿರಿನಿಂದ ಕೊಲ್ಲುವನು ಅಂತ ಬರೆಯಲ್ಪಟ್ಟಿದೆ. ಇನ್ನೂ ಸ್ಪಷ್ಟವಾಗಿ, ಈ ವಾಕ್ಯಗಳಿಗಿಂತ ಸ್ಪಷ್ಟವಾಗಿ ನಾವು ನೋಡುವುದಾದರೆ ಪ್ರಕಟಣೆಗಳ ಗ್ರಂಥ 1ನೇ ಅಧ್ಯಾಯ 16ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆತನ ಬಲಗೈಯಲ್ಲಿ 7 ನಕ್ಷತ್ರಗಳಿದ್ದವು, ಆತನ ಬಾಯೊಳಗಿಂದ ಹದವಾದ ಇಬ್ಬಾಯಿ ಕತ್ತಿಯು ಹೊರಡುತ್ತಿತ್ತು. ಕರ್ತನಲ್ಲಿ ಪ್ರಿಯರೇ, ಆತನ ಬಲಗೈಯಲ್ಲಿ 7 ನಕ್ಷತ್ರಗಳಿದ್ದುವಂತೆ, ಆತನ ಬಾಯೊಳಗಿಂದ ಹದವಾದ ಇಬ್ಬಾಯಿ ಕತ್ತಿಯು ಹೊರಡುತ್ತಿತ್ತು ಅಂತ ಬರೆಯಲ್ಪಟ್ಟಿದೆ. ಪ್ರಕಟಣೆಗಳ ಗ್ರಂಥ 2ನೇ ಅಧ್ಯಾಯ 13ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಹದವಾದ ಇಬ್ಬಾಯಿ ಕತ್ತಿಯನ್ನು ಹಿಡಿದಾತನು ಹೇಳುವುದೇನೆಂದರೆ ಎಂದು ಬರೆದಿದೆ. ಹದವಾದ ಇಬ್ಬಾಯಿ ಕತ್ತಿಯನ್ನು ಹಿಡಿದಾತನು ಹೇಳುವುದೇನೆಂದರೆ. ಈ ಎಲ್ಲ ವಾಕ್ಯಗಳು ಯೇಸು ಸ್ವಾಮಿಯನ್ನು ಉದ್ದೇಶಿಸಿ ಹೇಳ್ತಾ ಇದ್ದಾವೆ. ಪ್ರಕಟಣೆಗಳ ಗ್ರಂಥ 19ನೇ ಅಧ್ಯಾಯ 15ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಜನಾಂಗಗಳನ್ನು ಹೊಡೆಯುವುದಕ್ಕಾಗಿ ಹದವಾದ ಕತ್ತಿಯು ಆತನ ಬಾಯಿಂದ ಬರುತ್ತದೆ. ಅಂದರೆ ದುಷ್ಟರನ್ನು, ಜನಾಂಗಗಳನ್ನು ಅಂದರೆ ದುಷ್ಟರನ್ನು ಹೊಡೆಯುವುದಕ್ಕಾಗಿ ಹದವಾದ ಕತ್ತಿಯು ಆತನ ಬಾಯೊಳಗಿಂದ ಬರುತ್ತದೆ ಅಂತ. ಇದಕ್ಕೆ ಆಧಾರವಾಗಿ 2ನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 7ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆ ಅಧರ್ಮ ಸ್ವರೂಪನು ಕಾಣಬರುವನು, ಅವನನ್ನು ಯೇಸು ಕರ್ತನು ತನ್ನ ಬಾಯ ಉಸಿರಿನಿಂದ ಕೊಲ್ಲುವನು.
ಆ ಅಧರ್ಮ ಸ್ವರೂಪನು ಕಾಣಬರುವನು. ಅವನನ್ನು ಯೇಸು ಕರ್ತನು ತನ್ನ ಬಾಯ ಉಸಿರಿನಿಂದ ಕೊಲ್ಲುವನು, ತನ್ನ ಪ್ರತ್ಯಕ್ಷತೆಯ ಪ್ರಕಾಶದಿಂದ ಸಂಹರಿಸುವನು, ತನ್ನ ಪ್ರತ್ಯಕ್ಷತೆಯ ಪ್ರಕಾಶದಿಂದ ಸಂಹರಿಸುವನು ಎಂದು ಬರೆಯಲ್ಪಟ್ಟಿದೆ. ಒಟ್ಟಿನಲ್ಲಿ ಆತನ ಪ್ರತ್ಯಕ್ಷತೆಯಲ್ಲಿ ಅಥವಾ ಆತನ ಪುನರಾಗಮನದಲ್ಲಿ ದುಷ್ಟರ ಪರಿಸ್ಥಿತಿ ತುಂಬಾ ಘೋರವಾಗಿ ಇರುತ್ತದೆ. ಹೇಗೆ ಅಂದರೆ, ಆತನ ಪ್ರತ್ಯಕ್ಷತೆಯ ದಿನದಲ್ಲಿ, ಆತನ ಪುನರಾಗಮನದ ದಿನದಲ್ಲಿ ದುಷ್ಟರ ಪರಿಸ್ಥಿತಿ, ಯಾರ್ಯಾರು ಆತನನ್ನು ಸ್ವೀಕರಿಸಲಿಲ್ಲವೋ, ಯಾರ್ಯಾರು ಆತನನ್ನು ನಂಬಲಿಲ್ಲವೋ, ಯಾರ್ಯಾರು ಆತನಿಗೆ ವಿರೋಧಿಗಳಾಗಿದ್ದಾರೋ ಅಂಥವರ ಪರಿಸ್ಥಿತಿ ಭಯಂಕರವಾಗಿರುತ್ತದೆ, ಅತಿ ಘೋರವಾಗಿ ಇರುತ್ತದೆ. ಕರ್ತನಲ್ಲಿ ಪ್ರಿಯರೇ, ಯೇಸು ಸ್ವಾಮಿ ಈ ಲೋಕದಲ್ಲಿ ಜೀವಿಸುತ್ತಿದ್ದಾಗ ಆತನು ಆತನನ್ನು ಶೋಧಿಸಲು ಬಂದ ಸೈತಾನನಿಗೆ ದೇವರ ವಾಕ್ಯದ ಮೂಲಕ ಕೊಟ್ಟ ಉತ್ತರ ಮತ್ತು ಶಾಸ್ತ್ರಿಗಳು, ಫರಿಸಾಯರು, ಮಿಕ್ಕ ಜನರು ಆತನನ್ನು ಮಾತಿನಲ್ಲಿ ಸಿಕ್ಕಿಸುವುದಕ್ಕೆ ಪ್ರಯತ್ನಿಸಿದಾಗ ಆತನು ತನ್ನ ಬಾಯಲ್ಲಿ ಇದ್ದ ಇಬ್ಬಾಯಿ ಕತ್ತಿಯಿಂದಲೇ ಉತ್ತರಿಸಿದನು, ಅಥವಾ ಆತನ ಬಾಯಿಯಲ್ಲಿದ್ದಂತಹ ದೇವರ ವಾಕ್ಯವೆಂಬ ಕತ್ತಿಯಿಂದಲೇ ಉತ್ತರಿಸಿದನು. ಯೋಚನೆ ಮಾಡ್ರಿ, ಆತನನ್ನ ಪರೀಕ್ಷಿಸಲು ಬಂದಂಥವರು, ಆತನನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸೋದಕ್ಕೆ, ಮಾತಿನಲ್ಲಿ ಸಿಕ್ಕಾಕ್ಸೋದಕ್ಕೆ ಬಂದಂಥವ್ರು ಯಾರು ಆತನನ್ನ ಗೆಲ್ಲಿಲ್ಲ. ಯಾಕಂದ್ರೆ ಆತನ ಮೇಲೆ ಅವ್ರೇನು ಯುದ್ಧ ಮಾಡಲಿಲ್ಲ, ಆದ್ರೆ ಮಾತಿನಲ್ಲಿ ಸಿಕ್ಕಾಕ್ಸೋದಕ್ಕೋಸ್ಕರ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಕೇಳ್ತಾ ಬರ್ತಾ ಇದ್ರು. ಆದ್ರೆ ಅವರೆಲ್ಲರಿಗೂ ತುಂಬಾ ಬುದ್ಧಿವಂತಿಕೆಯಿಂದ ವಾಕ್ಯಗಳನ್ನು ಉಪಯೋಗಿಸಿನೇ ಯೇಸು ಸ್ವಾಮಿ ಉತ್ತರ ಕೊಡ್ತಾ ಇದ್ರು. ಇದೆಲ್ಲದರಿಂದ ನಮಗೆ ಗೊತ್ತಾಗುತ್ತೆ, ಹೌದು, ವಾಕ್ಯಕ್ಕೆ ಎಷ್ಟು ಶಕ್ತಿ ಇದೆ, ಅದು ನಿಜವಾಗಿಯೂ ಇಬ್ಬಾಯಿ ಕತ್ತಿಯಂತೆಯೇ ಇದೆ. ವಾಕ್ಯ ಒಂದು ಕತ್ತಿಯ ರೀತಿಯಲ್ಲಿಯೇ ನಮಗೆ ಸಹಾಯ ಮಾಡುತ್ತದೆ. ಹಾಗಾಗಿ ಬೈಬಲ್ನಲ್ಲಿರುವಂತಹ ವಾಕ್ಯಗಳನ್ನು ನಾವು ಓದಿ ನಮ್ಮ ಹೃದಯದಲ್ಲಿ ಅದನ್ನು ಗಟ್ಟಿಯಾಗಿ ಇಟ್ಕೋಬೇಕು. ಯಾಕಂದರೆ ಅನೇಕ ವಿಧದಲ್ಲಿ ಸೈತಾನನು ನಮ್ಮನ್ನು ಶೋಧಿಸೋದಿಕ್ಕೆ ಬಂದೇ ಬರ್ತಾನೆ. ಹಾಗಾಗಿ ಆ ವಾಕ್ಯಗಳ ಮುಖಾಂತರ ನಾವು ಆ ಸೈತಾನನನ್ನ ಎದುರಿಸಬೇಕು. ತಂದೆ ದೇವರು ನಿಮ್ಮೆಲ್ಲರಿಗೂ ಈ ಶಕ್ತಿ ಕೊಡಲಿ. ಆತನ ವಾಕ್ಯಗಳನ್ನು ನೀವೆಲ್ಲರೂ ಹೊಂದುವಂತೆ ಆತನ ವಾಕ್ಯಗಳಲ್ಲಿ ನೀವು ಐಶ್ವರ್ಯವಂತರಾಗಿ ಬೆಳೆಯಿರಿ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂಥ ಅದ್ಭುತವಾದ ವಾಕ್ಯಕ್ಕಾಗಿ ಸ್ತೋತ್ರ.
ಅಪ್ಪ, ವಾಕ್ಯ ಕೇಳುತ್ತಿರುವಂತಹ ಪ್ರತಿಯೊಂದು ಕುಟುಂಬವನ್ನು, ಪ್ರತಿಯೊಬ್ಬ ಸದಸ್ಯರನ್ನು ಆಶೀರ್ವದಿಸಿ ಕಾಯ್ದು ಕಾಪಾಡು. ಅಪ್ಪ, ನಿನ್ನ ಒಂದು ಅಮೂಲ್ಯವಾದಂತಹ ಬೆಲೆ ಕಟ್ಟಲಾಗದಂತಹ ಈ ವಾಕ್ಯಗಳನ್ನು ಪ್ರತಿದಿನ ನಮಗೆ ಕೊಡುತ್ತಾ ಇದ್ದಿ ಕರ್ತನೆ. ಅದನ್ನು ನಾವು ಪ್ರತಿದಿನ ಧ್ಯಾನ ಮಾಡುತ್ತಾ ಇತರರೊಟ್ಟಿಗೆ ಹಂಚಿಕೊಳ್ಳುತ್ತಾ ಇರುವಾಗ ಸ್ವಾಮಿ ಅಪ್ಪ, ಈ ಮೂಲಕವಾಗಿ ನಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಿ ಕೈ ಹಿಡಿದು ನಡೆಸು. ನಾವು ಪ್ರತಿದಿನ ನಿನ್ನ ವಾಕ್ಯಗಳನ್ನು ಕೇಳುವುದು ಮಾತ್ರವಲ್ಲದೆ ಅದರಂತೆ ನಮ್ಮನ್ನು ನಾವು ತಗ್ಗಿಸಿಕೊಂಡು ನಿನ್ನ ಮಕ್ಕಳಾಗಿ ಜೀವಿಸಲು ನಮಗೆ ಬೇಕಾದಂಥ ಎಲ್ಲ ರೀತಿಯ ಜ್ಞಾನ, ಬುದ್ಧಿ, ವಿವೇಕ, ಬಲ, ಶಕ್ತಿಯನ್ನು ನಮಗೆ ಅನುಗ್ರಹಿಸಿಕೊಟ್ಟು ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ನಿನ್ನ ವಾಕ್ಯವೆಂಬ ಕತ್ತಿಯನ್ನು ನಾವು ಹಿಡಿದು ಸೈತಾನನ ವಿರುದ್ಧ ಹೋರಾಡಲು ನಮಗೆ ಬೇಕಾದಂಥ ಬಲದಿಂದ ನಮ್ಮನ್ನು ತುಂಬಿಸಿ ನಡೆಸುತ್ತಾ ಬರಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನ ಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಲ್ಲಿಕೆಯಾಗಿರಲಿ ತಂದೆಯೇ. ಆಮೇನ್.